ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ ಹಾಗೆಯೇ ಬರುವ 28ನೇ ತಾರೀಕಿಂದ ಅಕ್ಟೋಬರ್ 7ರವರೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಅದರ ಪೂರ್ವಭಾವಿಯಾಗಿ ರಾಜ್ಯದ ವಿವಿಧ ಜಿಲ್ಲಾವಾರು ಹೋಗಿ ನಾವು ನಮ್ಮ ಸದ್ಭಕ್ತರ ಭಾವನೆಗಳಿಗೆ, ವಿಚಾರಗಳಿಗೆ ಕೇಳಿಕೊಂಡು ಒಂದು ಸಮಾಲೋಚನೆಯನ್ನು ಮಾಡಿ ಏನನ್ನು ಬರೆಸಬೇಕು ಅಂತ. ಅಂದರೆ ಸರ್ಕಾರ ಹಿಂದುಳಿದ ವರ್ಗ ಆಯೋಗ 1400 ಜಾತಿ ಪಟ್ಟಿಗಳು ಮಾಡಿದೆ. ಅದರಲ್ಲಿ ಎರಡು ಕಡೆಗೆ ಪಂಚಮಸಾಲಿ ಅನ್ನೋದು ನಮೂದಿಯಾಗಿದೆ. ಅದರಲ್ಲಿ ಪಂಚಮಸಾಲಿ ಲಿಂಗಾಯತ ಅದರ ಸಂಖ್ಯೆ 1010, ವೀರಶೈವ ಪಂಚಮಸಾಲಿ 1367. ಇದರ ಎರಡರಲ್ಲೇ ನಾವು ಬರೆಸ್ಬೇಕು. ಏನೋ ಬರ್ಸಿದ್ರು ಎಲ್ಲವೂ ಡಿಜಿಟಲ್ ಆಗ್ತಾ ಇರೋದ್ರಿಂದ ಅದರಲ್ಲಿ ಏನು ಬರೆಸ್ಬೇಕು ಅಂಥೇಳಿ ಎಲ್ಲರ ಅಭಿಪ್ರಾಯನ ಸಂಗ್ರಹ ಮಾಡ್ತಾಯಿದ್ದೀವಿ. ಇಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಇಲ್ಲಿ ನಾವೊಂದು ಸಭೆಯನ್ನು ಮಾಡಿದಾಗ ಎಲ್ಲರೂ ಕೂಡ ಪಂಚಮಸಾಲಿ ಲಿಂಗಾಯತ ಬರ್ಸ್ರಿ ಅಂತ ಹೇಳಿದ್ದಾರೆ. ಸೊ ಈ ಎಲ್ಲಗಳನ್ನು ನಾವು ಮತ್ತೆ ಎಲ್ಲ ದಾಖಲಾತಿಗಳನ್ನು ನಿಮ್ಮ ಏನು ವಿಡಿಯೋ ಸಂದರ್ಶನ ಆಗಿ ವಿಡಿಯೋ ರೆಕಾರ್ಡ್ ಆಗಿದೆ ಮತ್ತು ಲಿಖಿತದಲ್ಲಿ ಬರ್ಕೊಂಡು 17ನೇ ತಾರೀಕು ನಾವು 16ನೇ ತಾರೀಕು Harihar ಪೀಠದಲ್ಲಿ ಒಂದು ಸಭೆಯನ್ನು ಮಾಡ್ತೀವಿ, ನಮ್ಮೆಲ್ಲ ಟ್ರಸ್ಟ್ಗಳು ಸಂಘದ ಹಿರಿಯರೆಲ್ಲ ಸೇರಿಕೊಂಡು. ಆಮೇಲೆ ಕೊನೆಗೆ ನಮ್ಮ ಎಲ್ಲ ಸ್ವಾಮೀಜಿಯವರು, ಎಲ್ಲ ಪೀಠದ ಸ್ವಾಮೀಜಿಯವರು ಬೆಂಗಳೂರಿನಲ್ಲಿ, ಅಂದರೆ ಎಲ್ಲ ಪೀಠದವರು ಪಂಚಮಸಾಲಿ ಪೀಠದವರು ಬೆಂಗಳೂರಲ್ಲಿ ಒಂದು ಸಭೆಯನ್ನು ಮಾಡಿ ಅಲ್ಲಿ ನಿರ್ಣಯವನ್ನು ಮಾಡಿ ಆ ನಿರ್ಣಯವನ್ನು ನಮ್ಮ ಇಡೀ ರಾಜ್ಯದಲ್ಲಿ ಎಲ್ಲ ಮಾಧ್ಯಮದ ಮೂಲಕ ಮತ್ತು ಸಾಮಾಜಿಕ ಜಾಲತಾಣದ ಮೂಲಕ ನಾವೆಲ್ಲವನ್ನು ಕಳಿಸ್ತೀವಿ. ಅದೇ ರೀತಿ ಈಗ ಈ ಭಾಗದಲ್ಲಿರುವಂಥ ಎಲ್ಲರೂ ತಾಲೂಕು ಘಟಕ ಇರ್ಬೋದು, ಗ್ರಾಮ ಘಟಕ ಇರ್ಬೋದು, ಮಹಿಳಾ ಘಟಕ ಇರ್ಬೋದು, ಯುವ ಘಟಕ ಇರ್ಬೋದು, ಹರಸೇನೆ ಇರ್ಬೋದು, ಎಲ್ಲ ಪಂಚಮಸಾಲಿಯ ಬ್ಯಾಂಕ್ ಇರ್ಬೋದು, ಎಲ್ಲರೂ ಪಂಚಮಸಾಲಿಯರು ಆ ಹೆಸರನ್ನು ಅದನ್ನೇ ಬರೆಸಬೇಕು ಅಂತ ಹೇಳ್ತಾರೆ.
2A ಮೀಸಲಾತಿ ಹೋರಾಟ ಇನ್ನೂವರೆಗೆ ಸಿಗಲಿಲ್ಲ.
ಅದು ಈ ಅಪ್ರಸ್ತುತಿ ಸದ್ಯ ಅದ್ರ ಬಗ್ಗೆ ಮಾತಾಡೋದು. ಪ್ರಸ್ತುತ ಅಂತಂದ್ರೆ ಈಗ ಈ ಮೀಸಲಾತಿ ಬಿಟ್ಟು ಈಗೇನು ಸಮೀಕ್ಷೆಯನ್ನು ಮಾಡ್ತಾ ಇರೋದು ಅದರ ಬಗ್ಗೆ ಮಾತಾಡೋದು.
ಈಗ ಮೂರು ಪೀಠದ ಸ್ವಾಮೀಜಿಗಳು ಒಮ್ಮತದಿಂದ ಇದ್ದಾರೆ ಯಾವಾಗ ಮಾಡ್ತಾರೆ?
ಹೌದು, 17ನೇ ತಾರೀಕು ಬೆಂಗಳೂರು ಮಾಡ್ತೀವಿ.
ನಂತರ ಅದ ನಂತರ ಮತ್ತೆ ಪ್ರಚಾರ ಮಾಡ್ತಾರೆ.
ಹೌದು, ಮತ್ತು 28ನೇ ತಾರೀಕಿಂದ ಅಕ್ಟೋಬರ್ 7 ಮತ್ತೆ ನಾವು ಬರ್ತೇವೆ. ಎಲ್ಲ ಕಡೆ ಹೇಳಬೇಕಲ್ಲ, ಸರಿಯಾದ ಆಗ್ತಾ ಇದೆ ಎಲ್ಲ ಅಂತ ತಿಳ್ಕೊಬೇಕಲ್ಲ. ಆದರೆ ಹೇಗೆ ಈಗಾಗಲೇ ಅದರ ಟ್ರೈನಿಂಗ್ ನಡೆದಿದೆ, ಸಮೀಕ್ಷೆ ಮಾಡೋದು ಒಂದು ಟ್ರೈನಿಂಗ್ ನಡೆದಿದೆ. ಅದರಲ್ಲಿ ಭಾಳಷ್ಟು ಜನ ಪಂಚಮಸಾಲಿಯರು ಇದ್ದಾರೆ. ಸೊ ಅವರು ಕೂಡ ಇವತ್ತು ನಾಳೆ ಮಾಹಿತಿಯನ್ನು ಕೊಡ್ತಾರೆ. ಈಗಾಗಲೇ ಬುಕ್ಲೆಟ್ ಬಂದಿದೆ, ಅದನ್ನೇ ನಾವು ಬರೆಸ್ಬೇಕು.
ಈಗ ವೀರಶೈವ ಲಿಂಗಾಯತ ಬಳಸಿದ್ರೆ ಏನು ಲಾಭ ಆಗುತ್ತೆ, ಪಂಚಮಸಾಲಿ ಲಿಂಗಾಯತ ಬಳಸಿದ್ರೆ ಏನು ಲಾಭ ಆಗುತ್ತೆ?
ನೋಡಿ, ವೀರಶೈವ ಲಿಂಗಾಯತ ಅನ್ನೋದು ಅಲ್ಲಿ ಪಂಚಮಸಾಲಿ ಅನ್ನೋದಿಲ್ಲ, ಎರಡೇ ಕಡೆ ಪಂಚಮಸಾಲಿ ಇರೋದು. ಆ ಎರಡರಲ್ಲಿ ಒಂದು ಬರೆಸ್ಬೇಕು.
ಲಾಭ ಹಾನಿಗೆ ಪ್ರಯತ್ನ ಪಡ್ತಾ ಇಲ್ಲ. ನಾವು ಪಂಚಮಸಾಲಿಗಳ ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದು, ಸಂಖ್ಯೆಯನ್ನು ಗುರುತಿಸಲಿಕ್ಕೆ ಪಂಚಮಸಾಲಿ ಲಿಂಗಾಯತ ಜಾತಿಯನ್ನು ಅಥವಾ ವೀರಶೈವ ಪಂಚಮಸಾಲಿಯನ್ನು ಬರ್ಸಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಓಕೆ.
ತುಂಬ ಧನ್ಯವಾದ.